ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು ಅಲ್ಲಿಗೆ ಪೊಲೀಸ್ ಬರುದಿಲ್ಲ ನಾನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾಕ್ಲಿ ನಾನು ನನ್ನ ಅಷ್ಟೇ ನನ್ನಷ್ಟೇ ಅಷ್ಟೇ ಅದು ಬಟ್ಟೆ ಅದು ಯಾವ್ದು ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ ಅದು ಯಾವ್ದಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನಿಡ್ಲಿಕ್ಕೆ ಅಂತ ಹೋಗ್ ಇತ್ತು ನಮ್ಮ ದುಂಬೈನವ್ರು ಹೋದ್ರು ರಾಧಾರಾತ್ರಿಯಲ್ಲಿ ಹೂವಪ್ಪ ಇದು ಸುಬ್ರೇಶ್ ಅಂತ ಹೂವಪ್ಪ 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 ಅಂತ ಅವರು ಇರುವಾಗ ಮೈತೂರು ಮೀನ್ ಇಡ್ತೀವಿ ಮೀನಿಗೆ ಹೋಗೋರು ಬಿಡಿಸುತ್ತೆ ಅದನ್ನು ಕೈಗೊಂಡು ಹೋಗೋದು ಅಲ್ಲಿ ಮಸಾಲೆ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಬೇರೆ ಜನ ಇಲ್ಲ ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು ಕಾಂಪೌಂಡರ್ ಬಂದದ್ದು ಡಾಕ್ಟರ್ ಇದು ಮಾಡಿ ಅವರ ಲೋಕಲ್ಗೆ ಕಳಿಸ್ಬೋದು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಇರ್ಬೋದು ಅದು ಅದೇ ಕತೆ ಈಗ ಅಂತ ಅಂತಿದ್ದಾರೆ ಆದರೆ ನಂಗೆ ಹೇಳಿದಾಗ ತುಂಬಾ ಕತೆ ಉಂಟು ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು ಎಂಟೋರ್ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ నన్ను అసడ్ర లక్ష భగవంతరు ఐనూరు రూపాయ నోడు ఆరు కట్టు దుడ్డ తందర్స్క ఉద్దేశ సౌజన్య విషయంలో కలిసి ఆరు గట్టు ధడుతుందా ಬರೀ ಎರಡು ಕಟ್ಟುಟ್ಟಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು ನನ್ನ ಹೆಂಪಿಗೆ ನನಗೆ ನನ್ನ ಭಾಗ್ಯ ಅಕ್ಕ ಅಷ್ಟು ಮಾಡಿ ರಾತ್ರಿ ರೋಡ್ ತುಂಬಿಸಿ ಹೋಗುವ ತನಕ ನನ್ನ ರಾಜೇಶ್ವರ ನಿಂತಾರೆ ಅವ್ರು ಸೂಪರ್ ಎಷ್ಟು ನೇತ್ರವಾಗಿ ನೇತ್ರವಾಗಿ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅದು ಗೌರ್ಮೆಂಟ್ ಜಾಗ ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪ್ರೆ ಇರೋದು ಸರ್ಕಾರದ ಸರ್ಕಾರದ ಯಾವ್ದು ಇರಲಿ ನಾವು ಯಾರನ್ನು ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಇಟ್ಕೊಂಡು ಹೊಡಿಲಿಕ್ಕೆ ಬರ್ತಾರೇ ಅವ್ರು ಇಟ್ಕೊಂಡು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊರಟಿದ್ದೇನೆ ನಮ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ನೋಡಿಯೋದು ಅದೇ ನಮ್ಮ ಮೇಲೆ ಬರುವಾಗ ತುಂಬಾ ಜನ ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರಿಗೆ ಒಬ್ರು ಮೂಕಲ್ಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪನ ಡ್ಯಾಮ್ಮ ಆಗಿರ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರನ್ನ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಆಗ ಸುಂದರ